ಅಂತಮ್ಮ ಕಾಲ್ ಎಳಿಲೇಬೇಕು ಅಂತ ಕಾಂಟ್ರವರ್ಸಿ ಮಾಡೋರ್ಗೆ ಬೇಡ ಅಂದ್ರೆ ಬಿಡ್ತಾರೆ ಅಲ್ಲ, ಮಾಡ್ಲಿ ಬಿಡ್ಲ. ಕಾಲ್ ಎಳೆಯೋರು ಯಾವತ್ತಿದ್ರು ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇಟ್ಟಿರೋ ಜನಗಳು ಹೃದಯದಲ್ಲಿರ್ತಾರೆ. ಸುನಾಮಿ, ಸುಂಟ್ರಗಾಳಿ, ಬಿರುಗಾಳಿ ಎಲ್ಲ ಯಾವಾಗ್ಲೂ ಒಂದ್ಸಲನೇ ಬರೋದು. ಅದು ಬರುತ್ತೆ ಅನ್ಬೇಕಾದ್ರೆ ಒಂದ್ ಭಯ ಇರುತ್ತೆ, ಬಂದು ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ನಾನ್ ಬರೋವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ ಮೇಲೆ ನಂದೇ ಹವಾ. Thank you, ಸಾಕು. ಏನು ಕಾಟನ್ ಪೇಟೆ ಹುಡುಗರು ಕಿಲಾಡಿ ಅಂತಾರೆ, ಕತ್ರಿಗುಪ್ಪೆ ಹುಡುಗರು ಕಿಂಗ್ ಅಂತಾರೆ, ಶಿವಾಜಿನಗರ ಹುಡುಗರು ಬಾಯ್ ಅಂತಾರೆ, ತಳ್ಳೂರು ಹುಡುಗರು ಬಾಸು ಅಂತಾರೆ. ಏನ್ ನನ್ ಕಂಡ್ರು ಪ್ರೀತಿಸೋರು ಒಬ್ರ ಇಬ್ರ? ಅಭಿಮಾನಿಗಳು ಕಿದರೆ ಅಂದ್ರೆ ಊರ್ ತುಂಬಾ. Thank you. ಇವತ್ತು ನಾವಿಲ್ಲಿ ಸೇರಿರೋ ಕಾರಣ ಈ ಕೆರೆ ಒಂದು ಕಾರ್ಯನ ನಾವು ಚಾಲನೆ ಕೊಡಬೇಕು ಅಂತ. ಅದು ಬರೀ ತಳ್ಳೂರಿಗೆ ಸೀಮಿತ ಆಗಬಾರ್ದು, ಈ ಒಂದು ಕೆರೆಗೆ ಆಗಬಾರ್ದು. ನನ್ನ ಕನಸಿರೋದು ರಾಜ್ಯಾದ್ಯಂತ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕೆರೆಗಳ ಹೂಳೆತ್ತುವಂತ ಕೆಲಸ ಆಗಲೇಬೇಕು. ಇದು ಸ್ಟಾರ್ಟ್, ಇದು ಬಿಗಿನಿಂಗ್ ಅಷ್ಟೇ. ಮೊದಲನೇದಾಗಿ ನಾನು ಎಲ್ಲರೂ ಇಡೀ ಸಮಾಜ ರೈತರನ್ನ ಒಂದು ಎಮೋಷನಲ್ ಟೂಲ್ ಅಂದ್ರೆ ಭಾವನಾತ್ಮಕವಾಗಿ ಬಳಸ್ಕೊಳ್ಳೋ ತರ ಆಗ್ಬಿಟ್ಟಿದೆ. ಮಾತೆತ್ತಿದ್ರೆ ರೈತ ಸಾಯ್ತಾ ಇದ್ದಾನೆ, ರೈತನ್ ಯಾರು ನೋಡ್ತಾ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ಮಾಡ್ತಿಲ್ಲ, ಇವ್ರು ಮಾಡ್ತಿಲ್ಲ, ಇವ್ರು ಮಾಡ್ಲಿ ಅವ್ರು ಮಾಡ್ಲಿ ಅಂತಾನೆ ಎಲ್ಲಾರು ನಿಮ್ಮ ಹೆಸರಲ್ಲಿ ಬಳಸ್ಕೊತಾ ಇದಾರೆ. ನನಗೂ ಕುತ್ಕೊಂಡು ನಾನು ಪ್ರಶ್ನೆ ಹಾಕೊಂಡೆ, ನಾನ್ ಸರಿಯಾಗಿದ್ದೀನ, ನಾನು ಮಾತಾಡ್ತಾ ಇದ್ದೀನಲ್ಲ, ಇನ್ನೊಬ್ರ ಕಡೆ ಯಾಕೆ ಬೆರಳು ತೋರ್ಸೋದ್, ನಾನೇ ಯಾಕೆ ಮಾಡಬಾರ್ದು ಅಂತ ನನಗ್ ನಾನೇ ಪ್ರಶ್ನೆ ಹಾಕೊಂಡೆ.
ಸೊ ನನ್ಗನಿಸ್ತು, ನನಗೆಲ್ಲ ಕೊಟ್ಟಿದ್ದಾರೆ ಜನ. ಇವತ್ತು ಎಲ್ಲೋ ಇದ್ದವ್ ನಾನು ಕರ್ಕೊಂಬಂದು ಇಷ್ಟು ದೊಡ್ಡ ಸ್ಟಾರ್ ಮಾಡಿದ್ದಾರೆ. ಬಿಸಿಲಲ್ಲಿ ನಿನ್ ಟಿಕೆಟ್ ತಗೊಂಡ್ ನನ್ ಸಿನಿಮಾ ನೋಡ್ತಾರೆ, ನಾ ಫಂಕ್ಷನ್ ಬಂದ್ರೆ ಇಷ್ಟು ಜನ ಸೇರ್ತೀರಾ, ಸಿಳ್ಳೆ ಹೊಡಿತೀರಾ, ಹಾರ ಹಾಕ್ತೀರಾ, ಇಷ್ಟೇನಾ ಜೀವನ ಅಂತ. ಏನೊಂದ್ ಮನೆ ಕಟ್ಟೋದು, ಒಂದ್ ಕಾರ್ ತಗೊಳ್ಳೋದು, ಇನ್ನೊಂದೇನೋ ಮಾಡೋದು, ಎಂಜಾಯ್ ಮಾಡ್ಬಿಡೋದು ಜೀವನ, ಲಾಸ್ಟಿಗೆ ಹಿಂಗೆ ಏನೋ ಸಾಧನೆ ಮಾಡಿ ಹೋಗ್ಬಿಡೋದು, ಇಷ್ಟೇನಾ ಅಂತ ನನಗೆ ನಾನು ಪ್ರಶ್ನೆ ಕೇಳ್ಕೊಳ್ಳೋಕೆ ಶುರು ಮಾಡಿದೆ. ಬಟ್ ಇಡೀ ರಾಜ್ಯದ ಮಾಡಿಸೋಷ್ಟು ಶಕ್ತಿ ನನಗಿಲ್ಲ, ದುಡ್ಡು ಅಥವಾ ಅದು ನನ್ನ ಕೆಲ್ಸನೂ ಅಲ್ಲ. ಆದ್ರೆ ನೀವೆಲ್ಲರೂ ನನ್ನ ಇಲ್ಲಿ ನಿಲ್ಸಿರೋದು ಯಾಕೆ ಅಂದ್ರೆ ಇಂಥ ಒಂದು ವಾಯ್ಸ್ ಆಗೋದಕ್ಕೆ ಅಂತ ನನಗೆ ಅರ್ಥ ಆಗಿದೆ. ಎಲ್ಲಿ ಕೆಲಸ ನಡೀತಾ ಇಲ್ಲ, ಎಲ್ಲಿ ಕೆಲಸ ಆಗ್ಬೇಕು ಅಂದ್ರೆ ತಟ್ಟು ಕೇಳೋ ಅಂತ ಶಕ್ತಿ ನೀವು ನನಗೆ ತುಂಬಿಸಿದೀರ ಅನ್ನೋದು ನನಗೆ ಗೊತ್ತು. ಅದು ವೇಸ್ಟ್ ಆಗಲ್ಲ. ಇವತ್ತು ಹೇಳ್ತಾ ಇದೀನಿ ಕೇಳಿ, ಇದು ಸ್ಟಾರ್ಟ್. ಪ್ರತಿ ಪ್ರತಿ ಜಿಲ್ಲೆಯಲ್ಲೂ ಊರುಗಳಲ್ಲೂ ಇದಕ್ಕೆ ಆದಂತ ಕೋಟ್ಯಾಂತರ ಕೋಟಿ ಫಂಡ್ಗಳಿದೆ, ಸೆಂಟ್ರಲ್ ಗವರ್ಮೆಂಟ್ ಫಂಡ್ಗಳಿದೆ. ಕೆರೆ ಹೂಳೆತ್ತಿಸ್ಬೇಕಾಗಿರೋದು ಆದ್ಯ ಕರ್ತವ್ಯ ಎಲ್ಲಾ ಸರ್ಕಾರಗಳದು, ಎಲ್ಲಾ ವ್ಯಕ್ತಿಗಳದು ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ನಾನು ಸರ್ಕಾರದ ವಿರುದ್ಧ ಆಗ್ಲಿ ಅಥವಾ ರಾಜಕಾರಣಿಗಳ ವಿರುದ್ಧವಾಗ್ಲಿ ಮಾತಾಡ್ತಾ ಇಲ್ಲ. ನಾನ್ ಮಾತಾಡ್ತಾ ಇರೋದು ವ್ಯವಸ್ಥೆ ವಿರುದ್ಧ. ನೀವುಗಳು ಸುಮ್ಮನಾಗ್ಬಿಟ್ಟಿದೀರಾ. ಈಗ ಈ ಕೆರೆ ನಿಮ್ಗೆ ಯಾರಿಗಾದ್ರೂ ಇದು ನೀರ್ ತುಂಬಿ ಇಲ್ಲೆಲ್ಲ ಬೇರೆ ತರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇಲ್ಲ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು. ಈ ಕೆಲಸ ಇನ್ನು 3ರಿಂದ 4 ವರ್ಷ ಆದ್ಮೇಲೆ ನಿಮಗೆ ಫಲ ಕೊಡುತ್ತೆ. ಬಟ್ ಇವತ್ತಿಂದ ಶುರು ಮಾಡ್ಬೇಕು ನಾವು. ಹೂಳೆತ್ತ ಕೆಲಸನ ಅಷ್ಟು ತುಂಬಾ ಕಡಿಮೆ ಅನ್ಕೋಬೇಡಿ. ಹಿಂದಿನ ಕಾಲದಲ್ಲಿ ನಾವು ರಿಸರ್ಚ್ ಮಾಡ್ತಾ ಇದ್ವಿ, ಇಡೀ ತಂಡ ಕೇಳ್ತಾ, ಪ್ರತಿ ಊರಲ್ಲೂ ಒಬ್ಬೊಬ್ರು ಒಂದೊಂದು ಮನೆಯಿಂದ ಒಬ್ಬೊಬ್ರು ಹೋಗಿ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ಆಗ ಕೆರೆಗಳೆಲ್ಲ ಸಮೃದ್ಧಿಯಾಗಿರ್ತಾ ಇತ್ತು, ಮಳೆ ಬಂದಾಗ ನೀರಿರ್ತಾ ಇತ್ತು, ಅಂತರ್ಜಲ ಚೆನ್ನಾಗಿರ್ತಿತ್ತು, ಎಲ್ಲಾರು ನೆಮ್ಮದಿಯಾಗಿ ಬದುಕ್ತಾ ಇದ್ರಿ. ನೀರಿಲ್ದೇನೆ ರೈತ ಮುಖ್ಯವಾಗಿ ಕಷ್ಟಪಡ್ತಿರೋ ಅನ್ನೋ ಸತ್ಯ ನನಗೆ ಅರ್ಥ ಆಗೋಗಿದೆ. ಅದಕ್ಕೆ ಬೇರೆ ಎಲ್ಲಾ ಕೆಲಸ ಬಿಟ್ಟು ನೀರಿನ ಉಳಿತಾಯ ಅಥವಾ ನೀರಿನ ಶೇಖರಣೆಗೆ ಏನೇನ್ ಮಾಡ್ಬೇಕು ಆ ಕಡೆ ನಾನು ಗಮನ ಕೊಡ್ಬೇಕು ಅಂತ ನಾನು ಗಮನ ಹರಿಸ್ತಾ ಇದ್ದೀನಿ. ಈ ತಳ್ಳೂರು ಗ್ರಾಮ ಒಂದು ಇತಿಹಾಸ ಸೃಷ್ಟಿ ಮಾಡ್ಲಿ, ಇಡೀ ರಾಜ್ಯದಲ್ಲಿ ಒಂದು ಸಂಚಲನ ಉಂಟು ಮಾಡ್ಲಿ. ನೀವು ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕು. ನಿಮ್ಮನ್ನ ನಾನು ಕೇಳ್ಕೊಳ್ಳೋದಿಷ್ಟೇನೆ, ಇದು ಯಾವ್ದೋ ಸರ್ಕಾರದ ಕೆಲಸ ಅಲ್ಲ ಅಥವಾ ಯಾರೋ Yashomarga ದ ಕೆಲಸ ಅಲ್ಲ, ನಿಮ್ಮ ಕೆಲಸ. ಇದರಿಂದ ನನಗೇನು ಆಗ್ಬೇಕಾಗಿಲ್ಲ. ನಿಜ ಹೇಳ್ತೀನಿ ಕೇಳಿ, ಸಾಕಷ್ಟು ಜನ ಅನ್ಕೊಂಡಿದ್ದಾರೆ ಏನಕ್ಕೆ ಮಾಡ್ತಾ ಇದಾರೆ ಇದು ಅಂತ. ಆತ್ಮತೃಪ್ತಿಗೋಸ್ಕರ ಅಷ್ಟೇ ಮಾಡ್ತಾ.